ಹಾಯ್ ಹಲೋ ನಮಸ್ಕಾರ, welcome back to my YouTube channel. Guys, ಇವತ್ತಿನ ಹೊಸ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನನ್ನ ಮದುವೆ ಆದ ಫಸ್ಟನೇ ವರ್ಷ ಫಸ್ಟ್ ಬರ್ಡೇ, ನನ್ನ ಹಬ್ಬಿ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ದು ವ್ಲಾಗ್ನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ಫಸ್ಟ್ ನಾವು ಮನೆಯಿಂದ ಹೊರಟು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು, ಉದ್ದಾನ ವೀರಭದ್ರೇಶ್ವರ ಸ್ವಾಮಿಗೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ನಮ್ಮ ಲೊಕೇಶನ್ಗೆ ರೀಚ್ ಆದ್ವಿ. ಸೊ ಅದ್ರದ್ದು ಡೆಕೋರೇಷನ್ ಎಲ್ಲ ಈ ರೀತಿಯಾಗಿದೆ. ಇದ್ರದ್ದು ಕಂಪ್ಲೀಟ್ ಮೇಂಟೆನೆನ್ಸ್ ಎಲ್ಲನ ಅದನ್ನು ನೋಡಿಕೊಂಡಿದ್ದು ನನ್ನ ಸಿಸ್ಟರ್. ಸೊ ಅವಳು ನಾನು ಬರೋ ಅಷ್ಟರಲ್ಲಿ ನಾವು ಬರೋದು ಲೇಟ್ ಆಗುತ್ತೆ, ಒಂದು ಮದ್ ವೆಡ್ಡಿಂಗ್ ಕೂಡ ಅಟೆಂಡ್ ಮಾಡಿ ಬರಬೇಕಾಗಿತ್ತು. ಸೊ ಹಾಗಾಗಿ ಮದುವೆಗೆ ಹೋಗ್ಬಿಟ್ಟು ನಾವು ಬರ್ತೀವಿ, ಅಷ್ಟರಲ್ಲಿ ನೀನೆಲ್ಲ ಅರೇಂಜ್ಮೆಂಟ್ಸ್ ಮಾಡಿರು ಅಂತ ಹೇಳಿದ್ದೆ. ನಾವು ಬರೋ ಅಷ್ಟರಲ್ಲಿ ಎ ಟು ಝೆಡ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ಲು ಅವಳು. ಸೊ ಅವಳು ಮತ್ತು ಅವಳ ಫ್ರೆಂಡ್ಸ್ ಹೆಲ್ಪ್ನ ತೊಗೊಂಡು ಅವಳ ಫ್ರೆಂಡ್ಸ್ ಜೊತೆ ಸೇರಿಕೊಂಡು ಸೊ ಎಲ್ಲ ಫುಲ್ಲು ರೆಡಿ ಮಾಡಿ ಇಟ್ಲು. ಆ್ಯಂಡ್ ನಾವು ಅಲ್ಲಿಗೆ ರೀಚ್ ಆಗೋ ಅಷ್ಟರಲ್ಲಿ ಅಲ್ಲಿ ಲೆವೆನ್ ಲೆವೆನ್ ತರ್ಟಿ ಆಗಿತ್ತು. ಸೊ ಮದುವೆಗೆ ಹೋಗ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗಿ ಅದೆಲ್ಲ ಮುಗಿಸ್ಕೊಂಡು ನಾವು ಬರೋ ಅಷ್ಟರಲ್ಲಿ ಲೆವೆನ್ ಲೆವೆನ್ ತರ್ಟಿ ಆಗಿತ್ತು. ಸೊ ಕೇಕ್ ಈ ರೀತಿಯಾಗಿದೆ. ಆ್ಯಂಡ್ ಡೆಕೋರೇಷನ್ಸ್ ಎಲ್ಲ ಬಂದು ವುಡ್ ಥೀಮಲ್ಲಿ ಮಾಡಿದ್ದಿದ್ದು. ಸೊ ಅದರ ಲೀವ್ಸಿಗೆಲ್ಲನ ಫೋಟೋಸ್ನ ನಮ್ಮದು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ದು ಫೋಟೋಸ್ ಏನಿತ್ತು ಮತ್ತು ನಮ್ಮ ಸೆಲ್ಫೀಸ್ಗಳು ಕೆಲವೊಂದು ಚೆನ್ನಾಗಿರೋದು, ಸೊ ಅವನ್ನೆಲ್ಲ ಟ್ಯಾಗ್ ಮಾಡಿ ಲೀವ್ಸ್ ಥರ ಅಟ್ಯಾಚ್ ಮಾಡಿದರು. ಸೊ ಡೆಕೋರೇಷನ್ ಒಂಥರ ಎಲಿಗೆಂಟಾಗಿತ್ತು, ಚೆನ್ನಾಗಿತ್ತು. ಆ್ಯಂಡ್ ಸ್ಟಾರ್ಟ್ ಆಯಿತು birthday celebration. So cake cutting ಎಲ್ಲ ಮಾಡಿಸಿದ್ವಿ. ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿಸಿ ನನ್ನ ತಮ್ಮ ಕ್ಯಾಮ್ರಾ ತೊಗೊಂಬಂದಿದ್ದ. ಸೊ ಅವ್ನ ಅವನ ಹತ್ರ ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಸೊ ಚೆನ್ನಾಗಿತ್ತು ಬರ್ಡೇ ಸೆಲೆಬ್ರೇಷನ್ ಎಲ್ಲನ. ಸೊ ಇದು I think ಇದು ನಾವಿನ್ನು ಎಷ್ಟೇ ಬರ್ಡೇ ನಾವು ಸೆಲೆಬ್ರೇಟ್ ಮಾಡಿದ್ರು ಕೂಡ ಸೊ ಫಸ್ಟ್ ಬರ್ಡೇ ಅನ್ನೋದು ಒಂದು ಮೆಮೊರಬಲ್ ಆಗಿರುತ್ತಲ್ವ. ಸೊ ಹಾಗಾಗಿ ನಾನು ಎವ್ರಿ ಮೂಮೆಂಟ್ಸ್ನ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೆ. ಸೊ ಈ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಮುಗಿಸೋದ್ರೊಳಗಡೆ ನಮ್ಮದು ಟೂ ಓ ಕ್ಲಾಕ್ ಆಗೋಯಿತು. ಸೊ ಊಟದ ಟೈಮ್ ಕೂಡ ಆಗಿತ್ತಲ್ಲೇ. ಬಟ್ ಅಲ್ಲಿ ನಾವು ಹೋಗಿದ್ದ ಲೊಕೇಶನಲ್ಲಿ ಊಟ ಅವೈಲಬಲ್ ಇರಲಿಲ್ಲ, ಓನ್ಲಿ ಚಾಟ್ಸು ಮತ್ತು ಸ್ನ್ಯಾಕ್ಸು ಬೆವ್ರೇಜಸ್ಸು ಅಷ್ಟೇ ಇದ್ದಿದ್ದು. ಸೊ ಹಾಗಾಗಿ ನಾವಲ್ಲಿ ಕೇಕ್ ಮಾತ್ರ ತಿಂದ್ಬಿಟ್ಟು ಸೊ ಅಲ್ಲಿಂದ ನೆಕ್ಸ್ಟು ಹೋಟೆಲ್ಗೆ ಹೋದ್ವಿ. ಸೊ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಈ ರೀತಿಯಾಗಿ ನಾವು ಕೇಕ್ ಕಟ್ ಮಾಡಿ ಮಾಡ್ಕೊಂಡ್ವಿ. ನನ್ನ ತಮ್ಮನ್ನೆಲ್ಲ ರೇಗಿಸ್ತಾ ಇದ್ವಿ, ಫೋಟೋ ಮುಸ್ತಫಾ ಮುಸ್ತಫಾ ಅಂತ ಅವನನ್ನು ತೆಗಿತಿದ್ದಿದ್ದು ನೋಡಿ. ಸೊ ನೀಟಾಗಿ ಫೋಕಸ್ ಮಾಡಿ ತೆಗಿತಿದ್ದ, ಚೆನ್ನಾಗಿ ಬಂದಿದೆ ಫೋಟೋಸು. ಲಾಸ್ಟಲ್ಲಿ ಟ್ಯಾಗ್ ಮಾಡ್ತೀನಿ ಫೋಟೋಸ್ ಅದು ಯಾವ ರೀತಿಯಾಗಿ ಬಂದಿದೆ ಅಂತ.
Birthday celebration ಅಂತ ಹೇಳಿದ್ಮೇಲೆ ಒಂದು ಗಿಫ್ಟ್ ಅನ್ನೋದು ಏನಾದರೂ ಒಂದು ತುಂಬ ಮೆಮೊರೇಬಲ್ ಆಗಿ ಮಾಡಬೇಕಲ್ವಾ ಅಂತ ಹೇಳಿ ನಾನು ಐಡಿಯಾ ಮಾಡಿದ್ದು. ಫಸ್ಟು ಒಂದು ಪೇಪರ್ ಆರ್ಟ್ನ ಮಾಡಿಕೊಟ್ಟಿದ್ದೆ. ಏಯ್ಟ್ ಸ್ಕ್ವೇರ್ಸ್ ಬಾಕ್ಸಲ್ಲಿ ಯಾವ ಕಡೆ ಬೇಕಾದರೂ ಅದನ್ನು ಟರ್ನ್ ಮಾಡ್ಬೋದು. ಮತ್ತು ಪ್ರತಿಯೊಂದು ಇದರಲ್ಲೂ ಒಂದು ಒಂದು ಲೈನ್ಸ್ನ ಪಿಕಪ್ ಲೈನ್ಸ್ನ ಹಾಕ್ಬಿಟ್ಟು ಮಾಡಿಕೊಟ್ಟಿದ್ದೆ. ಸೊ ತುಂಬ ಇಷ್ಟಪಟ್ಟರು ಅದನ್ನು ಅದನ್ನು ರೆಡಿ ಮಾಡಿ ಕೊಟ್ಟಿದ್ದೆ. ಸೊ ಅದನ್ನು ನೈಟ್ ನಾವು ಕೇಕ್ ಕಟಿಂಗ್ ಮಾಡಿದಾಗಲೇ, ನೈಟ್ ಸೆಲೆಬ್ರೇಷನ್ ಮಾಡಿದಾಗಲೇ ಆ ಗಿಫ್ಟ್ನ ನಾನು ಆಲ್ರೆಡಿ ಅವ್ರಿಗೆ ಕೊಟ್ಬಿಟ್ಟಿದ್ದೆ. ಸೊ ಅದಾದಮೇಲೆ ಇನ್ನೊಂದು ಗಿಫ್ಟು ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಸೆಲೆಬ್ರೇಷನ್ ಮಾಡುವಾಗ ಕೊಡೋಣ ಅಂತ ಹೇಳಿ ತಗೊ ತೊಗೊಂಬಂದಿದ್ದು. ಸೊ ಒಂದು ರಿಂಗ್ ಎಕ್ಸ್ಚೇಂಜಿಂಗ್ ಗಿಫ್ಟ್ ಅದು, ಅಂದರೆ ಎಂಗೇಜ್ಮೆಂಟಲ್ಲಿ ಜಾಸ್ತಿ ಯೂಸ್ ಮಾಡ್ತಾರಲ್ಲ ಆ ಥರ ಸಿಂಬಲ್ದು. ಸೊ ಏನಕ್ಕಪ್ಪ ಅದನ್ನೇ ನಾನು ಚೂಸ್ ಮಾಡಿದೆ ಅಂತ ಹೇಳಿದೆ, ಲಾಸ್ಟ್ ಸ್ಯಾಲ್ರಿಯಲ್ಲಿ ಅವರಿಗೊಂದು ರಿಂಗ್ನ ಗಿಫ್ಟ್ ಮಾಡಿದ್ದೆ. ಸೊ ಅದು ತುಂಬ ನನಗೆ ಸ್ಪೆಷಲ್ ಆ್ಯಂಡ್ ಮೆಮೊರಬಲ್ ಅಂತಲೇ ಹೇಳ್ಬೋದು. ಸೊ ಆ ಮೆಮೊರಿ ಮತ್ತು ಅದು ಅದೊಂದು ಐಡಲ್ ರೂಪದಲ್ಲಿದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ, ಸೊ ಅದೇ ಥರ ನಾನು ಗಿಫ್ಟ್ ಬೇಕಂತ ಹೇಳಿ ಚೂಸ್ ಮಾಡಿ ಸೊ ಆ ಗಿಫ್ಟ್ನ ಅವರಿಗೆ ಪ್ರೆಸೆಂಟ್ ಮಾಡಿದ್ದು. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಏನು ಗಿಫ್ಟ್ ಅಂತ ಹೇಳಿದೆ, ನಮ್ಮದು ಫೋ ಪ್ರೀ ವೆಡ್ಡಿಂಗ್ ಫೋಟೋಶೂಟಲ್ಲಿ ಒಂದು ಥೀಮ್ ಮಾಡಿಸ್ಬೇಕಂತ ನನಗೆ ಆಸೆ ಇತ್ತು. ಅಂದರೆ ಜೋಕಾಲಿ ಮೇಲೆ ನಾನು ಕುತ್ಕೊಂಡಿರೋದು, ಅವ್ರು ನನ್ನನ್ನು ತೂಗೋ ಥರ. ಸೊ ಅದು ನಮಗೆ ಅನ್ಫಾರ್ಚುನೇಟ್ಲಿ ನೆರವೇರಲಿಲ್ಲ. ಸೊ ಹಾಗಾಗಿ ಅದೊಂದು ನಾನು ಗಿಫ್ಟನ್ನು ಪಿಕ್ ಮಾಡಿ ಅದೊಂದು ಇಟ್ಕೊಂಡಿದ್ದೆ. ಆ್ಯಂಡ್ ನೆಕ್ಸ್ಟು ಇದು ಈ ಗಿಫ್ಟು ನನ್ನ ಸಿಸ್ಟರ್ ಪ್ರ ಕೊಟ್ಟಿದ್ದು, ಪ್ರೀ ವೆಡ್ಡಿಂಗ್ ಫೋಟೋಶೂಟ್ದು ಫೋಟೋ ಫ್ರೇಮ್ ಮಾಡಿಸಿ ಗಿಫ್ಟ್ ಮಾಡಿದ್ಲು ಅವಳು. ಆ್ಯಂಡ್ ನೆಕ್ಸ್ಟ್ ಇಷ್ಟು ಗಿಫ್ಟ್ಸ್ನ ನಾನು ಕೊಟ್ಟಿದ್ದೆ. ಸೊ ಹೋಪ್ ನಾವು ಈ ಬರ್ಡೇ ಸೆಲೆಬ್ರೇಷನ್ ಅವರಿಗೆ ತುಂಬ ಖುಷಿ ಕೊಟ್ಟಿದೆ ಅಂತ ಅಂದ್ಕೊಂಡು ಇದು ಲೈಫ್ ಲಾಂಗ್ ಚೆರಿಷ್ ಮಾಡಬೇಕು ಅಂತ ಹೇಳಿ ಸೊ ಪ್ರತಿಯೊಂದು ಮೂಮೆಂಟ್ಸ್ನ ನಾನು ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದಿವಾಗ ವ್ಲಾಗ್ ರೂಪದಲ್ಲಿ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟು ಫೋಟೋಸ್ ಎಲ್ಲ ಕ್ಯಾಮ್ರಾದಲ್ಲಿ ತಗೊಂಡಿರೋವಂಥ ಒಂದಷ್ಟು ಫೋಟೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ನಾನಾಗಲೇ ಗಿಫ್ಟ್ ಬಗ್ಗೆ ಹೇಳಿದ್ನಲ್ವ, ಸೊ ಅದು ಎರಡು ಗಿಫ್ಟ್ಗಳು ಇದೆ. ಒಂದು ಹ್ಯಾಂಡ್ ರಿಂಗ್ ಎಕ್ಸ್ಚೇಂಜ್ ಮಾಡ್ತಾ ಇರೋದು, ಇನ್ನೊಂದು ಮೂನ್ ಮೇಲೆ ಕೂತಿರೋದು. ಸೊ ಇದೆರಡು ನನಗೆ ತುಂಬ ಮೆಮೊರಬಲ್ ಆಗಿದೆ. ಸೊ ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬಿಫೋರ್ that subscribe ಮಾಡಿ ಅಂತ ಹೇಳ್ತಾ, thank you so much for watching. Bye bye, love you all, take care, until the next video.